ದಿನಾಂಕ 16/3/24ರಂದು ಲೋಕಸಭಾ ಚುನಾವಣೆ 2024ರ ವೇಳಾಪಟ್ಟಿನ ಈಗಾಗಲೇ ಹೊರಡಿಸಿದೆ. ಅದರಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಆವತ್ತೇ ತಮ್ಮೆಲ್ಲರನ್ನು ಪ್ರೆಸ್ ಕಾನ್ಫರೆನ್ಸ್ ಕರೆದು ಬ್ರೀಫ್ ಮಾಡಿದ್ದಾರೆ. ಇದು 203 ಮಂಗಳೂರು ನಗರ ದಕ್ಷಿಣ ವಿಧಾನಸಭಾ ಕ್ಷೇತ್ರ, 17 dakshina kannada ಜಿಲ್ಲೆ ಲೋಕಸಭಾ ಕ್ಷೇತ್ರ. ನಮ್ಮದು ಅಂದರೆ 17 dakshina kannada ಲೋಕಸಭಾ ಕ್ಷೇತ್ರದಲ್ಲಿ 203 ಮಂಗಳೂರು ನಗರ ದಕ್ಷಿಣ ಕ್ಷೇತ್ರ. ಇದಕ್ಕೆ ನಾನು ಸಹಾಯಕ ಚುನಾವಣಾಧಿಕಾರಿಯಾಗಿರ್ತೇನೆ. ನನ್ನ ಹೆಸರು ಗಿರೀಶ್ ನಂದನ್ ಎಂ, ಉಪಾಯುಕ್ತರು ಕಂದಾಯ, ಮಂಗಳೂರು ಮಹಾನಗರ ಪಾಲಿಕೆ. ಸೊ ಈಗಾಗಲೇ ವೇಳಾಪಟ್ಟಿ ತಮಗೆಲ್ಲ ಗೊತ್ತಿದೆ. ಚುನಾವಣೆ ನೋಟಿಸ್ ದಿನಾಂಕ 28/3/2024, ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ 4/4/2024, ನಾಮಪತ್ರ ಪರಿಶೀಲನೆ ದಿನಾಂಕ 5/4/2024, ನಾಮಪತ್ರ ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕ 8/4/2024, ಚುನಾವಣೆ ನಡೆಯುವ ದಿನಾಂಕ 26/4/2024, ಮತ ಎಣಿಕೆ ದಿನಾಂಕ 4/6/2024, ಚುನಾವಣಾ ಪ್ರಕ್ರಿಯೆ ಮುಕ್ತಾಯಗೊಳ್ಳುವ ಕೊನೆಯ ದಿನಾಂಕ 6/6/2024. dakshina kannada ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣಾಧಿಕಾರಿಯಾಗಿ ಶ್ರೀ ಮುಲ್ಲೈ ಮೊಹಿಲನ್ MP, ಭಾರತೀಯ ಆಡಳಿತ ಸೇವೆ, ಇವರು ಜಿಲ್ಲಾ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ದಂಡಾಧಿಕಾರಿಯಾಗಿರ್ತಾರೆ. ಇವರು ನಮಗೆ ರಿಟರ್ನಿಂಗ್ ಆಫೀಸರ್ ಅಂದರೆ ಚುನಾವಣಾಧಿಕಾರಿಯಾಗಿರ್ತಾರೆ. ಅವ್ರ ಕೆಳಗಡೆ ನಾವು ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಇರ್ತೀವಿ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ನೋಡಲ್ ಅಧಿಕಾರಿಗಳನ್ನ ನೇಮಿಸಿದ್ದಾರೆ. ಅದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ತಮಗೆ ಮಾಹಿತಿ ನೀಡಿದ್ದಾರೆ. ನಮ್ಮ 203 ಮಂಗಳೂರು ಸಿಟಿ ಸೌತ್ ಈ ವ್ಯಾಪ್ತಿನಲ್ಲಿ ಟೋಟಲ್ ಮತದಾರರ ಸಂಖ್ಯೆ 2,48,956. ಇದರಲ್ಲಿ 1,18,828 ಪುರುಷ ಮತದಾರರು, 1,30,081 ಮಹಿಳಾ ಮತದಾರರು, 47 ಇತರೆ ಮತದಾರರು, ಒಟ್ಟು 2,48,956 ಮತದಾರರಿದ್ದಾರೆ ಆ್ಯಸ್ ಆನ್ ಡೇಟ್. ಇದರಲ್ಲಿ ಸರ್ವಿಸ್ ವೋಟರ್ಸ್ ಅಂದರೆ ಸರ್ವಿಸ್ ವೋಟರ್ಸು 47 ಜನ ಪುರುಷರು, 12 ಜನ ಮಹಿಳೆಯರು, ಒಟ್ಟು 59 ಜನ ಇದ್ದಾರೆ service voters. Okay, total voters ಎಲ್ಲ ಸೇರಿ ನಮಗೆ 2,49,015 ಮತದಾರರಿದ್ದಾರೆ. ಇದರಲ್ಲಿ ಯುವ ಮತದಾರರು 3,925 ಜನ ಯುವ ಮತದಾರರಿದ್ದಾರೆ. 85 ವರ್ಷಕ್ಕಿಂತ ಮೇಲ್ಪಟ್ಟವರು 6,908 ಮತದಾರರಿದ್ದಾರೆ. ನಮ್ಮ 203 ಮಂಗಳೂರು ನಗರ ದಕ್ಷಿಣ ಇದರಲ್ಲಿ ಒಟ್ಟು 249 ಮತಗಟ್ಟೆಗಳಿದೆ. ಓಕೆ, ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ತಿಳಿಸಿದಂಗೆ ನಮ್ಮ ಕಂಟಿನ್ಯೂಸ್ ಅಪ್ಡೇಷನ್ ನಡೀತಾ ಇದೆ. ಯಾವುದು ಮತದಾರರ ಪಟ್ಟಿ ನೋಂದಣಿ ಕಂಟಿನ್ಯೂ ನಡೀತಾ ಇರುತ್ತೆ. ಇದು ನಮ್ಮ ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ ಇರುತ್ತಲ್ವ, ಯಾವುದು 4/4/2024, ಅಲ್ಲಿಗಿಂತ 10 ದಿನ ಮುಂಚೆ ಫ್ರೀಸ್ ಆಗುತ್ತೆ. ಅಂದರೆ 10 ಡೇಸ್ ಬಿಫೋರ್ ನಮಗೆ ಪ್ರೊಸೆಸಿಂಗ್ ಟೈಮ್ ಇರುತ್ತೆ. 10 ದಿನ ಅಂದರೆ ಲಿಟ್ರಲಿ 24 ಮಾರ್ಚ್ಗೆ ಅದು ಕೊನೆಗೊಳ್ಳುತ್ತೆ. 24 ನಂತರ ಮತ್ತೆ ಅಪ್ಲಿಕೇಶನ್ ಹಾಕಿದರೆ ಅದು ಎಲೆಕ್ಷನ್ ನಂತರ ನಾವು ಪ್ರೋಸೆಸ್ ಮಾಡಬೇಕಾಗುತ್ತೆ. ಅಲ್ಲಿವರೆಗೂ ಆಗಿರೋದನ್ನೆಲ್ಲ ನಾವು ಪ್ರೋಸೆಸ್ ಮಾಡಿ ಅಡಿಷನಲ್ ಶೀಟಲ್ಲಿ ಆ್ಯಡ್ ಮಾಡ್ತೀವಿ. ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಮಾದರಿ ನೀತಿ ಸಂಹಿತೆ ಈಗಾಗಲೇ ಎಲೆಕ್ಷನ್ ಕಮಿಷನ್ ಅನೌನ್ಸ್ ಮಾಡಿದ ತಕ್ಷಣವೇ ಜಾರಿಗೆ ಬಂದಿದೆ. ಈಗಾಗಲೇ ನಾವು ಬೇರೆ ಬೇರೆ ತಂಡಗಳನ್ನ flying squad, SST, VST, VVT ಎಲ್ಲ ತಂಡಗಳನ್ನ ನಾವು ಡೆಪ್ಲಾಯ್ ಮಾಡಿದ್ದೇವೆ. ನಮ್ಮ ಮಂಗಳೂರು ನಗರ ದಕ್ಷಿಣಕ್ಕೆ MCC nodal officer ಬಂದುಬಿಟ್ಟು ಶ್ರೀ ಮೂರ್ತಿ ಜಿ, ಕಂದಾಯ ಅಧಿಕಾರಿ, ಮಂಗಳೂರು ಮಹಾನಗರ ಪಾಲಿಕೆ, MCC nodal officer ನಮಗೆ. ಸೊ ಈ ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸಲು ನಾವು ಈಗಾಗಲೇ ವಿಡಿಯೋ ಸರ್ವೆಲೆನ್ಸ್ ಟೀಮ್ 3 ತಂಡಗಳು, ಫ್ಲೈಯಿಂಗ್ ಸ್ಕ್ವಾಡ್ಸ್ 9 ತಂಡಗಳು, ಅಂದರೆ 3 3 ಶಿಫ್ಟಲ್ಲಿರುತ್ತೆ. ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ ಅದು 9 ತಂಡಗಳು, ಅಂದರೆ 3 ಶಿಫ್ಟಲ್ಲಿರುತ್ತೆ. ಸೆಕ್ಟರ್ ಆಫೀಸರ್ಸ್ ನಮ್ಮಲ್ಲಿ 23 ಜನ ಇದ್ದಾರೆ. ವಿಡಿಯೋ ವ್ಯೂವಿಂಗ್ ಟೀಮ್ ಒಂದಿದೆ, MCC nodal officer ಮತ್ತು ಟೀಮ್ ಒಂದಿದೆ, ಅಕೌಂಟಿಂಗ್ ಟೀಮ್ ಒಂದು ಮಾಡಿದ್ದೀವಿ, ಮತ್ತು ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಕೂಡ ಒಬ್ಬರಿದ್ದಾರೆ. ಮತ್ತು ಒಂದು ನಮ್ಮಲ್ಲೂ ಒಂದು media ಮಾನಿಟರಿಂಗ್ ಟೀಮ್ನು ಮಾಡ್ಕೊಂಡಿದ್ದೇವೆ. ಮಂಗಳೂರು ನಗರ ದಕ್ಷಿಣಕ್ಕೆ 3 ಚೆಕ್ ಪೋಸ್ಟ್ ಬರುತ್ತೆ. ಒಂದೇದು ಆಡಂಕುದ್ರು, ಅಲ್ಲಿ ಒಂದು ಚೆಕ್ ಪೋಸ್ಟ್ ಹಾಕಿದ್ದೀವಿ. ನೆಕ್ಸ್ಟು ನಂತೂರಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ. ನಂದು ಕೊಟ್ಟಾರ ಚೌಕಿ, 3 ಚೆಕ್ ಪೋಸ್ಟ್ ಇದೆ ನಮಗೆ. ನಮ್ಮ ಚುನಾವಣೆಗೆ ಸಂಬಂಧಪಟ್ಟ ಕಂಪ್ಲೇಂಟ್ಗಳಿಗೆ ಕಂಟ್ರೋಲ್ ರೂಮ್ನ ನಾವು ಆಲ್ರೆಡಿ ಎಸ್ಟಾಬ್ಲಿಷ್ ಮಾಡಿದ್ದೇವೆ. ತಮಗಾಗಲೇ ಗೊತ್ತಿರೋ ಹಾಗೆ ಜಿಲ್ಲಾಧಿಕಾರಿಗಳ ಕಂಟ್ರೋಲ್ ರೂಮು 1950 ಇದೆ, ಟೋಲ್ ಫ್ರೀ. ಅದೇ ರೀತಿ 203 ಮಂಗಳೂರು ನಗರ ದಕ್ಷಿಣಕ್ಕೆ 0824 2220 330. ಮತ್ತೊಮ್ಮೆ 0824 222 0330. ಈ ಒಂದು ಇದನ್ನು ಆಲ್ರೆಡಿ ಎಸ್ಟಾಬ್ಲಿಷ್ ಮಾಡಿದ್ದೇವೆ. ಅದು ರೌಂಡ್ the clock work ಆಗುತ್ತೆ. ಈಗಾಗಲೇ ತಮಗೆ ಮಾಹಿತಿ ತಿಳಿಸ್ದಂಗೆ ನಮ್ಮಲ್ಲಿ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ಗೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಪರ್ಮಿಷನ್ ತಗೊಂಡೇ ಕಾರ್ಯಕ್ರಮ ನಡೆಸಬೇಕಾಗತ್ತೆ. ಅದು ಪೊಲಿಟಿಕಲ್ ಇರಲಿ, ಬೇರೆ ಯಾವುದೇ ಕಾರ್ಯಕ್ರಮ ಇರಲಿ, ನಮಗೆ ಇಂಟಿಮೇಟ್ ಮಾಡೋ ಒಂದು ಅವಶ್ಯಕತೆ ಇದೆ ಎಲೆಕ್ಷನ್ ಇರೋದ್ರಿಂದ. ಆದ್ದರಿಂದ ಅವ್ರು ಪರ್ಮಿಷನ್ ತಗೊಳ್ತಾರೆ. ಇದಕ್ಕೋಸ್ಕರ ನಾವು ಸುವಿಧಾ ಅಪ್ಲಿಕೇಶನ್ನ ಅಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದೇವೆ. ಸುವಿಧಾದಲ್ಲಿ ಇದಕ್ಕೆ ಯಾವುದಕ್ಕೆ ಪೊಲಿಟಿಕಲ್ ರಿಲೇಟೆಡ್ ಕಾರ್ಯಕ್ರಮಗಳಿಗೆ, ಬೇರೆ ಕಾರ್ಯಕ್ರಮಗಳು ಕೂಡ ನಾವು ಪರ್ಮಿಷನ್ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ನಮ್ಮಲ್ಲಿ ಸಿಂಗಲ್ ವಿಂಡೋ ಟೀಮ್, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಹೇಗೆ ಸಿಂಗಲ್ ವಿಂಡೋ ಟೀಮು ಇದೆ, ನಮ್ಮಲ್ಲೂ ಕೂಡ ಸಿಂಗಲ್ ವಿಂಡೋ ಟೀಮ್ ಅಂದರೆ ಒಂದೇ ಕಚೇರಿನಲ್ಲಿ ಎಲ್ಲ ಪರ್ಮಿಷನ್ ಕೊಡುವಂಥ ವ್ಯವಸ್ಥೆನ ಮಾಡ್ಕೊಂಡಿದ್ದೇವೆ ಈಗಾಗಲೇ. ಮತ್ತು ನೀತಿ ಸಂಹಿತೆ ಉಲ್ಲಂಘನೆ ಕಂಡು ಬಂದಲ್ಲಿ ನಮ್ಮಲ್ಲಿ ಜಿಲ್ಲಾ ಮಟ್ಟದ ನೋಡಲ್ ಅಧಿಕಾರಿಯಾಗಿ ಡಾಕ್ಟರ್ ಆನಂದ್, ಭಾರತೀಯ ಆಡಳಿತ ಸೇವೆ ಅವರಿರ್ತಾರೆ. ಈಗಾಗಲೇ ನಾವು ತಿಳಿಸ್ದಂಗೆ ಅವರಿಗೆ ರೆಪ್ಲಿಕೇಟ್ ಆಗಿ ನಮ್ಮಲ್ಲಿ MCC nodal officer ಮೂರ್ತಿ ಕಂದಾಯ ಅಧಿಕಾರಿ ಇರ್ತಾರೆ. ಓಕೆ, ಈಗಾಗ ಭಾರತ ಚುನಾವಣೆ ಆಯೋಗ ಒಂದು ಆ್ಯಪ್ ಬಿಟ್ಟಿದೆ, ತಮಗೆಲ್ಲ ಆಲ್ರೆಡಿ ಮಾಹಿತಿ ಇದೆ. ಸಿ ವಿಜಿಲ್ ಅಂತ ಒಂದು ಆ್ಯಪ್ ಬಿಟ್ಟಿದೆ. ಅದರಲ್ಲಿ ಯಾವುದೇ ಒಬ್ಬ ಸಾರ್ವಜನಿಕರು ಅನಾನಿಮಸ್ ಆಗಿ, ಅಂದರೆ ಅವರ ಮಾಹಿತಿ ಗೌಪ್ಯವಾಗಿ ಇಟ್ಬಿಟ್ಟು ಅವರು ಕಂಪ್ಲೇಂಟ್ ಮಾಡ್ಬೋದು ಆ ಸಿ ವಿಜಿಲ್ ಆ್ಯಪಲ್ಲಿ. ಅದು ನಮ್ಮ ಜಿಲ್ಲಾಧಿಕಾರಿಗಳ ಕಂಟ್ರೋಲ್ ರೂಮ್ಗೆ ಹೋಗುತ್ತೆ. ಅಲ್ಲಿ ಅವರು 5 ಮಿನಿಟ್ಸಲ್ಲಿ ಅದನ್ನು ಅಸೈನ್ ಮಾಡ್ತಾರೆ. ಅಂದರೆ ಯಾವ ಫ್ಲೈಯಿಂಗ್ ಸ್ಕ್ವಾಡ್ ಇದೆ ಅಲ್ಲಿಗೆ ಅಸೈನ್ ಮಾಡ್ತಾರೆ. ಅದಾದ ನಂತರ ಫ್ಲೈಯಿಂಗ್ ಸ್ಕ್ವಾಡ್ಗೆ 30 ಮಿನಿಟ್ಸ್ ಇರುತ್ತೆ. ಅಂದರೆ ಅಲ್ಲಿಗೆ ಹೋಗೋದಕ್ಕೆ 15 ನಿಮಿಷ ಮತ್ತು 30 ಮಿನಿಟ್ಸಲ್ಲಿ ಅವ್ರು ಹೋಗಿ ಅದನ್ನು ರಿಪೋರ್ಟ್ ಮಾಡುವಂಥದ್ದು. ಮತ್ತು ನಮ್ಮ ಡಿಸೈಡರ್ ನಾನೇ ARO ಇರ್ತೀನಿ, ನಮಗೆ 50 ಮಿನಿಟ್ಸ್, ಟೋಟಲ್ 100 ಮಿನಿಟ್ಸಲ್ಲಿ ಅದನ್ನು ಡಿಸ್ಪೋಸ್ ಮಾಡುವಂಥ ವ್ಯವಸ್ಥೆನ ಮಾಡ್ಕೊಂಡಿದ್ದೆ ಸಿ ವಿಜಿಲ್ ಆ್ಯಪ್ದು. ಸೊ ಅದು ನಮ್ಮಲ್ಲಿ ರೌಂಡ್ the clock operate ಆಗ್ತಾಯಿದೆ. ಕಳೆದ ಬಾರಿ ಅಂತ ಈ ಬಾರಿ ಕೂಡ PWD ಮತ್ತು 85, ಮುಂಚೆ ನಮಗೆ 80 ವರ್ಷ ಮೇಲ್ಪಟ್ಟವರಿಗೆ ಮನೆಗೆ ಮತದಾನ ಮಾಡುವಂಥ ಒಂದು ವ್ಯವಸ್ಥೆ ಇತ್ತು ಮನೆಯಲ್ಲಿ. ಈಗ ಅದನ್ನು ಮೊನ್ನೆ 85 ಮಾಡಿದ್ದಾರೆ. 85 ಪ್ಲಸ್ ಆದವರು, ಅಂದರೆ 85 ಪ್ಲಸ್ ಅವರಿಗೆ ಮನೆಯಲ್ಲಿ ಮತದಾನ ಮಾಡುವಂಥ ಅವಕಾಶ ಇದೆ. ಅದಕ್ಕೋಸ್ಕರ ನಾವು ಪಟ್ಟಿ ಮಾಡಿದ್ದೇವೆ. ಫಸ್ಟ್ ನಾವು ಅವರಿಂದ ಎಲ್ಲ ಕನ್ಸೆಂಟ್ ತಗೊಳ್ತೀವಿ, ಯಾರ್ಯಾರು ಇಷ್ಟಪಡ್ತಾರೆ ಮನೆಯಲ್ಲಿ ವೋಟ್ ಮಾಡೋದಕ್ಕೆ ಅಂತ. ಕನ್ಸೆಂಟ್ ಆಧಾರದ ಮೇಲೆ ನಾವು ಅವರಿಗೆ ಮತದಾನ ಮಾಡುವಂಥ ವ್ಯವಸ್ಥೆನ ಮಾಡ್ತೇವೆ. ಸದ್ಯಕ್ಕೆ ಎಷ್ಟಿದೆ, ಹಂತ ಹಂತವಾಗಿ ನಮಗೆ ಏನೇನು ಚುನಾವಣಾ ಆಯೋಗದ ನಿರ್ದೇಶನ ಬರುತ್ತೆ ಅದರಂತ ಹಂತ ತಮಗೆ ಮಾಹಿತಿ ನೀಡ್ತಾ ಇರ್ತೇವೆ.
Sensitive polling stations.
ನಮ್ಮಲ್ಲಿ 2 ಕ್ರಿಟಿಕಲ್ ಪೊಲೀಸ್ ಸ್ಟೇಷನ್ ಈಗಾಗಲೇ ಐಡೆಂಟಿಫೈ ಮಾಡಿದ್ದೇವೆ. 99 ಮತ್ತು 197 ಅಂತ ಎರಡು ಮಾಡ್ಕೊಂಡಿದ್ದೆ. ಹಾಂ ಹಾಂ ಒಂದು 99 ಕಸಬಾ ಬೆಂಗ್ರೆ, ಇನ್ನೊಂದು 197 ವೀರನಗರ. ವೀರನಗರ ಎರಡು ಕ್ರಿಟಿಕಲ್ ಪೊಲೀಸ್ ಸ್ಟೇಷನ್ ಇದೆ. ಇದು based on the police report change ಆಗ್ತಾ ಹೋಗುತ್ತೆ, ಬಟ್ ಆ್ಯಸ್ ಆನ್ ಡೇಟ್ ಇವೆರಡು ಕ್ರಿಟಿಕಲ್ ಪೊಲೀಸ್ ಸ್ಟೇಷನ್ ಐಡೆಂಟಿಫೈ ಮಾಡ್ಕೊಂಡಿದ್ದೇವೆ.
ಈಗಾಗಲೇ ನಾವು ಎಲ್ಲ ಮತಗಟ್ಟೆಗಳನ್ನ ವಿಸಿಟ್ ಮಾಡ್ತಾ ಇದ್ದೇವೆ. ಮತಗಟ್ಟೆಗಳನ್ನ ಎಲೆಕ್ಷನ್ಗೋಸ್ಕರ ಸಿದ್ಧಪಡಿಸ್ತಾ ಇದ್ದೇವೆ. ಸದ್ಯದಲ್ಲೇ ನಮಗೆ ಈ EVMಗಳ ರ್ಯಾಂಡಮೇಷನ್ ಆಗುತ್ತೆ, ಅಂದರೆ ಕಾನ್ಸ್ಟಿಟ್ಯೂನ್ಸಿ ವೈಸ್ ಅಲೊಕೇಶನ್ ಆಗುತ್ತೆ ನಾಳೆ ಅಥವಾ ನಾಡಿದ್ರಲ್ಲಿ. ಅದಾದ ನಂತರ ನಮ್ಮ ಇದರಲ್ಲಿ ಎಲ್ಲಿ ಕೆನರಾ ಸ್ಕೂಲ್, ಕೆನರಾ ಹೈಸ್ಕೂಲ್ ಅಲ್ಲಿ ನಮ್ಮದು EVM strong room ನಾವು ಮಾಡ್ತಾಯಿದ್ದೀವಿ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.